ನ್ಯೂಸ್ಗೆ ಸ್ವಾಗತ. 2019ರ ಚುನಾವಣೆಯಲ್ಲಿ ಭಾರತ ಪ್ರಧಾನಿ ಯಾರಾಗಬೇಕು, ಮೋದಿನ ರಾಹುಲ್ ಗಾಂಧಿನ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ನಮ್ಮ ಪ್ರಜೆಗಳಿಂದ.
ಕುರ್ತಿನಾ ಅದು ಮೆಷಿನ್ ಚೇಂಜ್ ಮಾಡ್ಬೇಕಂತೆ ಅವನಿಗೆ.
ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಹೆವಿ ಮೆಷಿನೇ ಇದೆಯಂತೆ ಸೆಕೆಂಡ್ ಹ್ಯಾಂಡು ಚೆನ್ನಾಗಿ ಯಾವುದು ಕೇಳ್ಬಿಟ್ಟು ಫೋನ್ ಮಾಡಕ್ ಹೇಳಿದಾಳಂತೆ.
ನಾನಿವತ್ತು ಇಂದಿರಾನಗರ್ ಅನ್ನೋ ಕಮರ್ಷಿಯಲ್ ಏರಿಯಾದಲ್ಲಿ ಇರೋ ಅರ್ನಾ ಬೊಟೀಕ್ ಅಲ್ಲಿ ಇರುವ ಪ್ರಜೆಗಳಿಂದ ಅವರ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನುವುದನ್ನ ತಿಳ್ಕೊಳ್ಳೋಣ ಬನ್ನಿ.
ಅದೇ ನೀನ್ ಬಂದ್ಮೇಲೆ ನೋಡು ಅಂದೆ. ಅದೇ she wants like ಒಂಚೂರು ಹೆವಿ ಮೆಷಿನ್.
ನಿಮ್ಮ ಹೆಸರು?
ನಜೀಬ್ ಅಹಮದ್.
2019ರಲ್ಲಿ ಮತ್ತೆ ಮೋದಿ PM ಆಗ್ಬೇಕಾ ಆಗ್ಬಾರ್ದಾ?
ಆಗ್ಬಾರ್ದ.
ಯಾಕೆ?
ತುಂಬ ಪ್ರಾಬ್ಲಮ್ ಆಗಿದೆ ನೋಟ್ ಬಂದಿಗೆ, GSTಗೆ ಎಲ್ಲ ಕೆಲಸ ಮಾಡೋರಿಗೆ ಎಲ್ಲ ತೊಂದರೆ ಆಗಿದೆ. ಅದಕ್ಕೆ ಬೆಟ್ರ್ ಅವ್ರು ಇಲ್ಲ ಅಂದ್ರೂ ಬೆಟ್ರ್. ಅದು
ಇಲ್ಲಾಂದ್ರೇನೆ ಬೆಟರ್ ಅಂತ ಹೇಳ್ತೀರಾ. ಸೊ ಅವ್ರು ಬೇಡ ಅಂದ್ರೆ ಮತ್ತಿನ್ಯಾರು PM ಆಗ್ಬೇಕು? ಮಮತಾನ, ಮಾಯಾವತಿನ, ದೇವೇಗೌಡ್ರ, ರಾಹುಲ್ ಗಾಂಧಿನ?
ರಾಹುಲ್ ಗಾಂಧಿ is better.
ಯಾಕೆ?
ಅವರಿಂದ ಸ್ವಲ್ಪ ಚೆನ್ನಾಗಿ ಇವರೇ ಮೇಂಟೈನ್ ಮಾಡ್ತಾರೆ.
ಹೆಸರು?
ಆಮೇಲೆ
2019ರ ಚುನಾವಣೆಯಲ್ಲಿ ಮೋದಿ ಮತ್ತೆ PM ಆಗ್ಬೇಕಾ ಆಗ್ಬಾರ್ದಾ?
ಆಗ್ಬಾರ್ದು.
ಯಾಕೆ?
ಯಾಕೆಂದರೆ ತುಂಬ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಈ ಇಂಡಿಯಾದಲ್ಲಿ.
ಹ್ಮ್
ನೋಟ್ ಬಂದಿ ಮಾಡಿಬಿಟ್ಟು ತುಂಬ ಕಷ್ಟ ಆಯಿತು ಎಲ್ಲರಿಗೆ.
ಹ್ಮ್ ಹ್ಮ್ ಹ್ಮ್
ನಮಗೇನೆ ಕಷ್ಟ ಆಯಿತು. ATMನಲ್ಲಿ ಲೈನ್ನಲ್ಲಿ ನಿಂತಿದ್ದು ಅದಕ್ಕೆ ತುಂಬ ತುಂಬ ಕಷ್ಟ ಆಯಿತು.
ಕ್ಯೂ ಅಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಆಯ್ತು. ಮತ್ತೆ ಮೋದಿ ಆಗ್ಬಾರ್ದಂದ್ರೆ ಯಾರಾಗ್ಬೇಕು? ಮಮತಾನ, ಮಾಯಾವತಿನ, ದೇವೇಗೌಡ್ರ, ರಾಹುಲ್ ಗಾಂಧಿನ?
ರಾಹುಲ್ ಗಾಂಧಿ.
ಯಾಕೆ?
ಯಾಕೆಂದರೆ ಅವರು ಮುಂಚೆ ಇದೆ ಅಲ್ಲ, ಅವ್ರು ಮುಖ್ಯಮಂತ್ರಿ ಅದು.
ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.